Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಾನು ನೋಡಿದೆ ಎರಡು ವರ್ಷ
ಇಪ್ಪತ್ತು ವರ್ಷದಿಂದ ಅಲ್ಲೊಂದು ಮಾಡ್ಕೊಂಡಿದ್ದಾರೆ. ಒಂದು ಹೋಗಿ ಒಂದು ಒಂದು ಇದನ್ನು ಕೊಟ್ಟಿಲ್ಲ. ಓಪನ್ ಆಗಿರೋ ಜಾಗದಲ್ಲಿ ಆ ರೀತಿ ಮಾಡ್ತಾರೆ ಅಂತ ಅಂದ್ರೆ ಎಷ್ಟು ಮಾನಸಿಕ ಭಾವನೆ ಇರ್ಬೋದು, ఏ ರೀತಿ ಭಾವನೆ ಇರ್ಬೋದು?
ನಾನೇನು ಹೇಳಿದ್ದೀನಿ, ಮಾಡ್ತೀನಿ, ನನ್ನ ಕೆಲಸ ಇದೆ, ನನ್ನ ಜವಾಬ್ದಾರಿ ನನ್ನ ಕೆಲಸ.
ಈ ಮನೆಯವನು ಎದುರುಗಡೆ ನಾನು ಎದ್ರೆ ಯಾಕೆ ಈ ದೇವರನ್ನ ನೋಡ್ಬೇಕು, ನಾನು ಯಾಕೆ ಗಣಪತಿ ನೋಡ್ಬೇಕು ಅಂತ ಹೇಳಿ.
ಇದ್ರ ಮೇಲೆ ಚಪ್ಪಲಿ ಕಾಲಿ
ಇದು
ಇದನ್ನ ಜೋರಾಗಿ ಒದ್ದಿದ್ದಾನೆ ಸರ್. ಇದು ಇದು ಒದ್ದು ಎರಡು ಸಲ ಒದ್ದಿದ ತಕ್ಷಣ ಇದು ಬಿದ್ದಿತ್ತು ಸರ್. ಬಿದ್ದು ಆದ್ಮೇಲೆ ಚರಂಡಿ ಹಾಕಿದ್ದಾನೆ. ನಿಮ್ಮ ಹಿಂದೂ ಧರ್ಮದ ಮಕ್ಕ ನಾವು ನೋಡ್ಬೇಕಾ ಬೆಳಗ್ಗೆ
ಆಮೇಲೆ ಆ ಹೆಂಗಸರು ಕೇಳಿದಿಕ್ಕೆ ಅವ್ನು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ನಾವ್ ಯಾಕೆ ಮನೆಗೆ ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರನ್ನ, ನಿಮ್ ದೇವ್ರನ್ನ ಯಾಕೆ ನಾವು ನೋಡ್ಬೇಕು, ಅದಕ್ಕೋಸ್ಕರ ಕಿತ್ತಾಕ್ತೀನಿ ಅಂತ ಹೇಳಿ ಅವ್ನು ಗಲಾಟೆ ಮಾಡ್ತಾ ಇರೋದು.
ಇಲ್ಲ, ಲೂಸ್ ಆಗಿಲ್ಲ.
ಇಲ್ಲ, ಲೂಸ್ ಆಗಿಲ್ಲ, ಇದೇನ್ ಲೂಸ್ ಆಗಿಲ್ಲ, ಒದ್ದಿದ್ದಾನೆ ಅದಕ್ಕೆ.
ಇದು
ಕೆಳಗಡೆ ಕೂತಿದೆ
ಕೆಳಗಡೆ ಕೆಳಗಡೆ
ರಾಡಿನ ಕೆಳಗಡೆ ಕೂರ್ಸ್ಯಾರ, ಅದಕ್ಕೆ ಬಿದ್ದಿಲ್ಲ. ಇದು ಹಂಗೆ ಇತ್ತಲ್ಲ ಸಿಮೆಂಟ್ ಇದು.
ಇವರು ಇಲ್ಲೊಂದು ದೇವಸ್ಥಾನ ಕಟ್ಟಿದ್ವಲ್ಲ ಇಲ್ಲಿ ಮಹಾನಗರ ಪಾಲಿಕೆಯವ್ರು ಬಂದು ಇದು ಮಹಾನಗರ ಪಾಲಿಕೆ ಜಾಗ ಅಂತಂದು ತೆಗೆದ್ರು, ಕ್ಲೀನ್ ಎಲ್ಲ ಕ್ಲೀನ್ ಮಾಡಿದ್ರು. ಆಮೇಲೆ ಇಲ್ಲಿ ಎಲ್ಲೂ ಇವ್ರು ದೇವಸ್ಥಾನನೇ ಇಲ್ಲ. ಅಲ್ಲೊಂದು ದರ್ಗಾ ಮಾಡ್ಕೊಂಡಿದ್ದಾರೆ ಇದೇ ಗೌರ್ಮೆಂಟ್ ಸರ್ಕಾರಿ ಜಾಗದಲ್ಲಿ. ಇಲ್ಲಿ ನಮ್ದೊಂದು ದೇವಸ್ಥಾನ ಇರಲಿ ಅಂತಂದು ಪಾಪ ಇವರು ಕಷ್ಟಪಟ್ಟು ಇದು ಮಾಡಿದ್ರು. ಭಾರಿ ಬೆಳೆ ಇತ್ತು.
ಬೆಳೆ ಇದ್ದಿದ್ದನ್ನ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎಲ್ಲ ಬೂಟು ಶೂಗಳು ಎಲ್ಲ ತಂದು ಇಲ್ಲೇ ಹಾಕಾರ ಸರ್ ಅವ್ರು ಎದುರುಗಡೆ ಮನೆ ಬೇಕಂತ ಹೇಳಿ.
ಲಾಯರ್ ಅವನ ಹೆಸರು
ರಾಮ ಸೈಯದ್ ಸಿದ್ದಿಕಿ.
ಇವ್ರ ಅಮ್ಮನೇ ತಡೆದಿರಕ್ ತಡೆಯಕ್ ಹೋಗಿರೋದಲ್ಲ.
ಅವ್ರಿಗೆ ಹೊಡೆಯಕ್ ಹೋಗಿದ್ದಾನೆ ಸರ್. ಇಲ್ಲಿ
ಅವ್ರ ಅವ್ರ ಅಮ್ಮ ಇಲ್ಲ, ಅವ್ರ ಅವ್ರ ಅಮ್ಮನೇ ಕರಿ, ನಿಮ್ಮ ಅಮ್ಮನ್ ಕರಿ, ನಿಮ್ಮ
ಆ ಚರಂಡಿಲಿ ಹಾಕ್ದ. ನಮ್ಮ ನಮ್ಮ ಮನೆ ಮುಂದ್ಗಡೆ ನಿಮ್ ದೇವ್ರು ನಾವು ನೋಡ್ಬೇಕ ಬೆಳಗ್ಗೆ ಎದ್ದಿ, ನಿಮ್ ದೇವ್ರು ಇರಬಾರ್ದು ಅಂತ ಚರಂಡಿಲಿ ಹಾಕ್ದ ಸರ್. ಗಣ ಗಣಪತಿಗೆ ಜಾಡ್ಸ್ ಕಾಲಲ್ಲಿ ಬೂಟಲ್ಲಿ ಕಾಲಲ್ಲಿ ಒದ್ದ ಸರ್. ಹ್ಮ್ ಪತ್ರ ತಂದ್ಕೊಡೆ, ನಿನ್ನ ಅಪ್ಪಂದೇನೆ ಜಾಗ ಇದು ಅಂತ ಕೇಳ್ತಾರೆ.
ಅದು ಹೊಡೆದಾಕಾರ ಅವರಪ್ಪನೇನಲ್ಲ ಅದು.
ನೀನ್
ಆ ದೇವ್ರೇ ನಮಗೆ
ಬಹಳ ಕಷ್ಟಪಟ್ಟು ಮಾಡಿದ್ವಿ
ಜೊತೆಗಿದೀವಮ್ಮ, ಹಿಂದೂ ಸಮಾಜನೇ ಇದೆ ನಮ್ದು.
ನಿಮ್ಮ ಜೊತೆಗೆ ನಾವೆಲ್ಲ ಇದೀವಿ. ಯಾವನ ಯಾವನ್ ತೊಂದರೆ ಕೊಟ್ಟಿಯವನು ಅವನಿಗೆ ಜೈಲಿಗೆ ಕಳ್ಸೋ ತನಕ ಬಿಡೋದಿಲ್ಲ. ನೀವು ಧೈರ್ಯವಾಗಿರ್ರಿ. ಯಾರ್ದು ಅನ್ಯಾಯ ಮಾಡಿಲ್ಲ, ಯಾರ್ದು ತಿನ್ನಕ್ ನೀವು ಹೋಗಿಲ್ಲ, ಅರ್ಥ ಆಯ್ತಾ? ಆಯ್ತು, ಬಡವರು ಆದ್ರೂ ಕೂಡ ದೇವ್ರ ಕೆಲಸ ಮಾಡ್ಕೊಂಡು ಹೋದಿರಲ್ಲ, ಒಳ್ಳೇದಾಗಿದೆ. ಒದ್ದಿರೋದು, ಮುಕ್ಕೆಲ್ಲ ಆಗಿರೋದು, ಒದ್ದಿರೋದು, ಇದರಿಂದ ಇದನ್ನ ಪೂಜೆ ಮಾಡಕ್ ಬರಲ್ಲ. ಇದನ್ನ ತೆಗೆದು ಹೊಸದಾಗೇನೆ ಮಾಡೋಣ, ಅರ್ಥ ಆಯ್ತಾ? ಗಣಪತಿಯನ್ನು ಕೂರ್ಸೋಣ, ನಾಗನ ಕೂರ್ಸೋಣ. ನಿಮ್ಮಲ್ಲೇ ಒಂದು ಸಮಿತಿ ಮಾಡ್ಕೊಳ್ಳಿ, ಈ ಏರಿಯಾದಲ್ಲಿ ಅವನ್ನೆಲ್ಲ ಬಳಸ್ಕೊಳ್ಳಿ.
ಸರಿ.
ಅಲ್ಲೇ ಒಂದು ಕಮಿಟಿ ಮಾಡಿಕೊಂಡು ಅದಕ್ಕೆ ಎಸ್ಟಿಮೇಟ್ ಮಾಡಿ ಸಣ್ಣದಾಗಿ, ಭಾಳ ದೊಡ್ಡದು ಮಾಡಕ್ಕೆ ಹೋಗ್ಬೇಡಿ. ಒಂದು ಒಳ್ಳೆ ದೇವಸ್ಥಾನನ ನಾಗಂದು ಹೆಂಗೆ ಮಾಡಬೇಕು ಅನ್ನೋದನ್ನ ಯಾರ ಸರಿಯಾದ ಅರ್ಚಕರು ಕೇಳಿ ಕೇಳಿಕೊಂಡು ಈ ಇದು ಮುಕ್ಕಾಗಿರೋದು, ಒದ್ದಿರೋದು, ಈ ವಿಗ್ರಹಗಳಲ್ಲಿ ಇರೋದು ಬೇಡ, ಹೊಸ ವಿಗ್ರಹಗಳನ್ನು ತರಿಸೋಣ. ಆ ವಿಗ್ರಹಗಳಿಗೆ ಏನೇನು ಮಾಡಬೇಕು ಬಿಡಬೇಕು ಅನ್ನೋದನ್ನ ಉಳಿದ್ರೆ ನಾನು ನಿಮ್ಮ ಜೊತೆ ಸಹಕಾರ ಕೊಡ್ತೀನಿ. ಮಾಡಿ ಅವ್ರು ಪೊಲೀಸ್ ಡಿಪಾರ್ಟ್ಮೆಂಟು, ಕಾರ್ಪೊರೇಷನ್ ಅವರು ಅವರೆಲ್ಲ ಬದುಕಿದ್ರೆ ಬಂದು ನೋಡ್ಕೊಂಡು ಹೋಗ್ಲಿ. ಅವ್ರು ಬದುಕಿದಾರೋ ಸತ್ತೋಗಿದಾರೋ ಪೊಲೀಸ್ ಡಿಪಾರ್ಟ್ಮೆಂಟ್ ನನಗೆ ಗೊತ್ತಿಲ್ಲ. ಮಾಯನಗೌಡ್ರೆ, ಕಾರ್ಪೊರೇಷನ್ ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇಲ್ಲಿ ನಾವು ರಾಗಿ ಗುಡ್ಡಕ್ಕೆ ಬಂದಿದ್ದೇವೆ. ಅವನು ಅವನ ಭಾಳ ದೊಡ್ಡ ಮನುಷ್ಯ, ಅವನ ಹತ್ರ ಬೂಟಿದೆ ಅಂತ ಅಂದ್ಕೊಂಡು ಗಣಪತಿಗೆಲ್ಲ ಒದ್ದಿದ್ದಾನೆ. ಇಲ್ಲಿ ನಾಗನ ದೇವಸ್ಥಾನ ಕೂಡ ಇದು, ಅದನ್ನು ಕೂಡ ಮೂರ್ತಿ ಚರಂಡಿ ಬಿಸಾಕಿದ್ದಾರೆ. ಅದು ಅವನ ಮನೆ ಕಟ್ತಾ ಇರೋದು ಅನ್ನ ಹತ್ರ ಇತ್ತು, ಅರ್ಥ ಆಯ್ತಾ? ಜಾಗನೂ ಅವನದಲ್ಲ, ಅದಾಮೇಲೆ ನೋಡೋಣ. ಅನ್ನ ಹತ್ರ ಇತ್ತು. ಒಂದು ಏನು ಎರಡು ಮೂರು ದಿನದಲ್ಲಿ ಅದನ್ನು ಇವತ್ತೇ ಅದನ್ನು ಡಿಮಾಲಿಷ್ ಮಾಡಬೇಕು. ಏನು ಲೈಸೆನ್ಸ್ ಇಲ್ಲದೆ ಬಿಲ್ಡಿಂಗ್ ಏನು ಬೇಕಾದ್ರೆ ಕಟ್ಕೋಬೋದಾ? ನಾನು ನಿಮ್ಮ ಕಾರ್ಪೊರೇಷನ್ ಎದುರುಗಡೆ ಬಂದು ನಾನೊಂದು ಬಿಲ್ಡಿಂಗ್ ಕಟ್ತೀನಿ, ಸುಮ್ಮನಿರ್ತೀರಾ? ಇಲ್ಲಿ ನೂರಾರು ಜನ ಸೇರಿದ್ದಾರೆ, ಇಲ್ಲಿ ಡಿಪಾರ್ಟ್ಮೆಂಟ್ನವರು ಇದ್ದಾರೆ. ನೀವು ಇಮ್ಮಿಡಿಯೇಟ್ ಬಂದು ಡಿಮಾಲಿಷ್ ಮಾಡಿಸ್ಬೇಕು. ಇವತ್ತೇ ಮುಗಿಸ್ತೀರಾ ಹೇಗೆ? ಡಿ ಸಿ ಅವರು ಬರಲಿ, ಮುಖ್ಯಮಂತ್ರಿ ಬರಲಿ, ನಂಗೆ ಸಂಬಂಧ ಇಲ್ಲ. ಜಾಗದಲ್ಲಿ ಅನಾಥರೈಸ್ ಕಟ್ಟಿರ್ಬೇಕಾದ್ರೆ ಯಾಕೆ ಡಿ ಸಿ ಹಾಕಬೇಕು? ನೀವು ನಿಮ್ಮ ಕೆಲಸ ಏನು ಕಮಿಷನ್ರದ್ದು? ನಿಮ್ಮ ಡ್ಯೂಟಿ ಅಲ್ಲೇನು? ಸಂಡೇ ಇದ್ರೇನಂತೆ, ಆಯಿತು ನಾಳೆ ಮಾಡಿ. ನಾಳೆ ಸಂಜೆ ಒಳಗೆ ಆಗಲಿಲ್ಲ ಅಂತಂದರೆ ಮಂಗಳವಾರ ಬುಧವಾರ ಬಂದು ನಾವೇ ಆ ಮನೆ ಹೊಡೆದಾಕ್ತೀವಿ ಎಲ್ಲರೂ ಸೇರಿ, ಅರ್ಥ ಆಯ್ತಾ? ಡ್ಯೂಟಿ ನಿಮ್ಮದು. ಕಾರ್ಪೊರೇಷನ್ ಲೈಸೆನ್ಸ್ ಇಲ್ಲದೆ ಬಿಲ್ಡಿಂಗ್ ಶಿವಮೊಗ್ಗದಲ್ಲಿ ಯಾರು ಬೇಕಾದ್ರೂ ಕಟ್ಟಬೇಕು ಅನ್ನೋದು ಉತ್ತರ, ಸರಿಯಾದ ಉತ್ತರ ಕೊಡ್ಬೇಕು ನೀವು.
ಅದು ಅನಾಥರೈಸ್ ಜಾಗ ಅಣ್ಣ.
ನಾಳೆ ಮಾಡಿ ಅದನ್ನು. ದೇವ್ರ ದೇವ್ರು ಮುಟ್ಟಿದ್ದನ್ನು ನನ್ನ ಮಕ್ಕಳು ಬಿಡಲ್ಲ ನಾವು.
ಮುಟ್ಟಿದ್ದು ಅಲ್ಲ, ಕಾಲಲ್ಲಿ ಒದ್ದಿರೋದು.
ಒದ್ದಿರೋ ನಾವು ಬಿಡೋದಿಲ್ಲ. ಇಮಿಡಿಯೇಟ್ ಆಗಿ ನೀವು ನಿನ್ನೆಯಿಂದ ಏನು ಮಾಡ್ತೀರಿ? ನಿಮ್ಮ ಡಿಪಾರ್ಟ್ಮೆಂಟ್ ಮಲ್ಕೊಂಡಿದ್ದೀರಾ?
ನಮಗೆ ಏನ್ ಸಂಕಟ ಬಂದಿಲ್ಲ ಸರ್. ಗಣಪತಿ ಕಾಲಿಂದ ಒದ್ದಾನಲ್ಲ ಸರ್ ಅವನು.
ಮುಟ್ಟಿದ್ರೆ ಬೇರೆ ಸರ್, ನಮ್ಮ ಇದಕ್ಕೆ ಹೃದಯಕ್ಕೆ ಹೊಡೆದಂಗ್ ಮಾಡಿದ್ರೆ, ಬೂಟ್ ಕಾಲಲ್ಲಿ ಹೋದ್ರೆ
ಬೂಟ್ ಕಾಲಿಂದ ನೀನೇನಪ್ಪ? ಏ ಇಲ್ಲ ಬೇಡ, ಇಲ್ಲ ಸುಮ್ಮನೆ ನೀನು ಇದ್ದ.
ಮೂರ್ ಜನ ಇದ್ರು ಅವ್ರು.
ಏನಂತೀರಿ ನೀವು? ಕೋಮುಗಲಭೆ ಅಂತೀರಿ. ಗೂಂಡಾಗಳು ಅಂತ ಅಂತ ಗೊತ್ತಿದ್ದು ದೇವಸ್ಥಾನ ದೇವ್ರುಗಳ ಮೇಲೆ ಒದ್ದವ್ರನ್ನ ನೀವು ಇಲ್ಲಿ ಇಷ್ಟರೊಳಗೆ ಇಷ್ಟರೊಳಗೆ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಯಾಕೆ ಬದುಕಿರ್ಬೇಕು? ನಿನ್ನೆ ಸಂಜೆಯಿಂದ ಆಗಿರೋದು ಇದು. ಹುಡುಕ ಪ್ರಯತ್ನ ಏನು ಮಾಡಿದ್ದೀರಿ? ಎಫ್ ಐ ಆರ್ ಹಾಕಿದ್ರಿ ಇಬ್ಬರ ಮೇಲೆ ಅಂದ್ರೆ ಸಾಕಾ? ಏನು ಎಂಕ್ವೈರಿ ಮಾಡಿದ್ರಿ? ಅವ್ರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಹೆಸರುಗಳು ಹೇಳ್ತಾ ಇದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡೋಕ್ಕಾಗಲ್ವಾ? ಆ ಈ ಧರ್ಮದಿಂದನೂ ಬದುಕಿರೋದು. ಈ ಧರ್ಮವನ್ನು ಹಾಳು ಮಾಡೋಕ್ಕೆ ಯಾವ ನನ್ನ ಮಕ್ಕಳ ಕೈಯಲ್ಲೂ ಆಗೋದಿಲ್ಲ. ಅವ್ರು ಯಾವನೋ ಅಫ್ಜಲ್ ಖಾನು ಅಂಥವ್ರ ಕೈಯಲ್ಲೇ ಆಗಲಿಲ್ಲ, ಔರಂಗಜೇಬ ಬಾಬರ್ ಈ ನನ್ನ ಮಕ್ಳು ಯಾರು ಬಂದು ಏನ್ರಿ ಮಾಡ್ತಾರೆ? ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀವು ಇಮ್ಮಿಡಿಯೇಟ್ ಅವ್ರನ್ನ ಅರೆಸ್ಟ್ ಮಾಡಬೇಕು. ಮೂರು ಜನ ಯಾರು ಅಂತ ನೋಡ್ಕೊಂಡು ಇಬ್ಬರ ಮೇಲೆ ಕೇಸ್ ಹಾಕಿದಾರಂತೆ, ಎಫ್ ಐ ಆರ್ ಹಾಕಿ. ಏನು ಇಬ್ಬರ ಮೇಲೆ ಎಫ್ ಐ ಆರ್ ಹಾಕಿ ಸಾಕಾ? ಸಂಜೆ ಒಳಗೆ ಅರೆಸ್ಟ್ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಮುಂದಿನ ಹೋರಾಟಗಳು ನಾವು ಮಾಡಬೇಕಾಗತ್ತೆ. ಅವಾಗ ಶಿವಮೊಗ್ಗದಲ್ಲಿ ಕೋಮುಗಲಭೆ ಅಂತ ಇಡೀ ರಾಜ್ಯದಲ್ಲಿ ನೀವು ಹಚ್ಚಿಸ್ತೀರಿ ಅದನ್ನೀಗ. ಇವಾಗೇನೋ ಒಂದು ಹೊಸ ಮೂರು ತಂಡ ಮಾಡ್ಯಾರಂತಲ್ಲ, ಶಿವಮೊಗ್ಗ, ಮಂಗಳೂರು, ಇನ್ನದು ಮಾಡ್ಯಾರಂತಲ್ಲ, ಅದಕ್ಕೆ ಕಾರಣ ಯಾರು ಈಗ ಗೊತ್ತಾಗತ್ತೆ ನಿಮ್ಗೆ ಕಾರಣ ಯಾರು ಅಂತ? ನೇರವಾಗಿ ಮುಸಲ್ಮಾನ್ ಗೂಂಡಾಗಳು ಇದಕ್ಕೆ ಕಾರಣ. ನಾನೆಲ್ಲ ಮುಸಲ್ಮಾನರು ಗೂಂಡಾ ಅಂತ ಹೇಳಕ್ಕೆ ಹೇಳಲ್ಲ ಅಂತ ಹತ್ತು ಸರಿ ಹೇಳಿರ್ತೀನಿ. ಇಂಥವ್ರು ಗೂಂಡಾಗಳು ಅಂತ ಅಂತ ಅಂತಾನೆ ಈ ರೀತಿ ಹೊಡೆದವ್ರನ್ನ ಏನಂತ ಕರಿ ಕರಿಬೇಕು ಅವ್ರನ್ನ? ಶಿವಮೊಗ್ಗ ಶಾಂತಿಯಿಂದ ಇರಬೇಕು ಅನ್ನೋದಿದ್ರೆ ಸಂಜೆ ಒಳಗೆ ಅವರೆಲ್ಲರನ್ನೂ ಅರೆಸ್ಟ್ ಮಾಡಬೇಕು. ಅರ್ಥ ಆಯ್ತಾ? ಎಲ್ಲಿ
ಕೆಲವರಿಗೆ ಅವ್ರ ಜೊತೆಗಿರ್ಬೇಕು ಅಂತ ಆಸೆ.
ನಾವು ಮಾಡ್ತೀವಿ, ಧೈರ್ಯವಾಗಿರಿ. ನಿಮ್ಮ ಅಪೇಕ್ಷೆ ತಕ್ಕಂತೆ ಇಲ್ಲೊಂದು ಒಳ್ಳೆ ದೇವಸ್ಥಾನನೂ ಮಾಡೋಣ, ಆಯ್ತಾ? ಒಂದು ಎರಡನೇದು ಆ ಮನೇನೂ ಒಡೆದು ಹಾಕೋಣ. ಅದು ಲೈಸೆನ್ಸ್ ತಗೊಂಡಿಲ್ಲ ಏನಿಲ್ಲ. ನೀವು ನೀವು ಧೈರ್ಯವಾಗಿರ್ರಿ, ಆಗ್ಬೋದ್ರಾ?
ಸರ್, ನೀವು ಫಸ್ಟಿಂದನೂ ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದೀರಾ ಸರ್.
ಆ
ಫಸ್ಟಿಂದನೂ ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದೀರಾ ನಿಮ್ಗೆ.
ನಮ್ಮ ಬಿಲ್ಡಿಂಗ್ ಎದುರಿಗೆ ನಿಮ್ ದೇವಸ್ಥಾನ ಇರ್ಬೇಕಾ, ನಿಮ್ ದೇವ್ರು ಇರ್ಬೇಕಾ ಅಂತ ನಾಗಪ್ಪ ದೇವರಿಗೆ ಚರಂಡಿ ಒಳಗೆ ಹಾಕಿದ್ರು ಸರ್. ಹಾಕಿದ್ಮೇಲೆ ಆ ಗಣಪತಿಗೆ ಬೂಟಿನ ಕಾಲಾಗ ಎಲ್ಲ ಜಾಡ್ ಜಾಡ್ಸೋದ್ರು ಸರ್. ಅವಾಗ ನಮಗೆ ತುಂಬಾ ದುಃಖ ಬಂದ್ಬಿಡ್ತು. ಎಲ್ಲಾರು ಹೆಣ್ಮಕ್ಳು ಸೇರಿ ಬೆನ್ನ ಹತ್ತಿದ್ರೆ ಹಿಂಗ್ ತಿರುಗಿ ನೋಡ್ದಲೆ ಬೇಲಿ ಹಾರಿ ಹಂಗೆ ಬೈಕ್ನಾಗ ಹೋಗ್ಬಿಟ್ರು, ಓಡ್ ಹೋಗ್ಬಿಟ್ರು.
ನಾನು ಬೆಂಗಳೂರಲ್ಲಿದ್ದೆ. ಜ್ವಲಂತ ಸಾಕ್ಷಿ ಇವತ್ತು ಶಿವಮೊಗ್ಗದ ಶಾಂತಿನಗರ, ರಾಗಿಗುಡ್ಡ ಅಂತ ಕರೀತಾರೆ.
ಅಣ್ಣ ಮೊಬೈಲ್ ಚಿಲ್ಲಿ ಹಿಡೀರಿ, ಅದು ಯಾರ್ದು?
ಈ ಶಾಂತಿನಗರದಲ್ಲಿ ಶಾಂತಿ ಸಾಕಷ್ಟು ಸರಿ ಇದೆ.
ಅಷ್ಟೇ ಅಲ್ಲಿ.
ಶಾಂತಿಯನ್ನು ಕದಡಂತ ವ್ಯವಸ್ಥೆಯನ್ನು ಕೂಡ ಅನೇಕ ಬಾರಿ ಮುಸಲ್ಮಾನ್ ಗೂಂಡಾಗಳು ಮಾಡಿದ್ದಾರೆ. ಆದರೆ ನಿನ್ನೆ ಇವರೆಲ್ಲರೂ ಕೂಡ
ನವೀನ, ಒಂಚೂರು ಲೆಫ್ಟ್ ಹೋಗಮ್ಮ ಪ್ಲೀಸ್. ಹಾಂ, ಅಷ್ಟೇ.
ಪರಿಶಿಷ್ಟ ಜಾತಿಯ ಜನ ಇಲ್ಲಿ ವಾಸ ಮಾಡ್ತಿರೋದು. ಸುಮಾರು ನಾಲ್ಕು ತಿಂಗಳ ಕೆಳಗಡೆ ಅಲ್ಲಿ ಒಂದು ಗಣಪತಿಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ರೀತಿ ನಾಗ ದೇವಸ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಇಲ್ಲಿ ಎದುರುಗಡೆ ಇರೋಂಥ ಒಬ್ಬ ಮುಸಲ್ಮಾನ್ ಗೂಂಡ ಅನಾಥರಹಿತ ಮನೆ ಕಟ್ಕೋತಾ ಇದ್ದಾನೆ. ಕಾರ್ಪೊರೇಷನ್ ಲೈಸೆನ್ಸು ತಗೊಂಡಿಲ್ಲ.
ಏ ಇವನೇ ಮುಂದೆ ಹೋಗು ಪ್ಲೀಸ್.
ಅವನು ಈ ಹೆಣ್ಮಕ್ಳ ಎದುರುಗಡೆ ಬಂದು ಆ ಗಣಪತಿ ವಿಗ್ರಹಕ್ಕೆ ಬೂಟ್ ಕಾಲಲ್ಲಿ ಒದ್ದಿದ್ದಾನೆ. ಈಗ ತಾನೇ ಆ ತಾಯಿ ಹೇಳಿದ್ಲು, ಬೂಟ್ ಕಾಲಲ್ಲಿ ಒದ್ದಿದ್ದಾನೆ ಗಣಪತಿನ.
ಹೆಜ್ಜೆ ಹಿಂದಿಡಪ್ಪ, ಏನಾಗಲ್ಲ.
ಆ ನಾಗಲಿಂಗ ನಾಗಲಿಂಗನ ಎಷ್ಟು ಕಿತ್ತು ಚರಂಡಿ ಬಿಸಾಕಿದ್ದಾನೆ. ನಿಜಕ್ಕೂ ಕೂಡ ಹಿಂದೂಗಳ ತಾಳ್ಮೆ ಪರೀಕ್ಷೆ ಮಾಡಬಾರ್ದು ಅನ್ನೋದಕ್ಕೆಲ್ಲೇನೋ ನಡೀತಿದೆ ನನಗೆ ಗೊತ್ತಿಲ್ಲ. ಆದರೂ ಕೂಡ ಶಿವಮೊಗ್ಗ ಜನ ತಾಳ್ಮೆಯಿಂದಿದ್ದಾರೆ, ಶಾಂತಿಯಿಂದಿದ್ದಾರೆ.
ಹೋಗ್ತಾ ಇರ್ಬೇಕು, ಮುಂದೆ ಹೋಗ. ಫ್ರೇಮಲ್ಲಿ ಬರುತ್ತೆ ಕಣ, ವೈಡ್ ಹೋಗ್ಬೇಕು ಕಣ.
ನಾನು ಮಾನ್ಯ ಮುಖ್ಯಮಂತ್ರಿಗಳು ಕೇಳೋಕ್ಕೆ ಇಷ್ಟಪಡ್ತೀನಿ, ಶಿವಮೊಗ್ಗ ಜನ ನಗರ ಶಿವಮೊಗ್ಗ ಜಿಲ್ಲೆನ ಈ ರೀತಿ ಆ ಒಂದು ಝೋನಿಗೆ ಸೇರಿಸಿರ್ಬೇಕಾದ್ರೆ ಇಲ್ಲಿ ಪೊಲೀಸ್ ಇಲಾಖೆಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಕಂಟ್ರೋಲ್ ಮಾಡಬೇಕು ಅಂತ ನೀವು ತೀರ್ಮಾನ ಮಾಡಿರ್ಬೇಕಾದ್ರೆ ನೀವೇನು ಇದ್ರ ಬಗ್ಗೆ ಈ ಮುಸಲ್ಮಾನ್ ಗೂಂಡಾಗಳ ಬಗ್ಗೆ ಏನು ಕ್ರಮ ತಗೋತೀರಿ?
ಸೂರಿ ಹೋಗ್ತಾ ಹೋಗ್ತಾ. ಸೂರಿ
ಈ ಪೊಲೀಸ್ ಅಧಿಕಾರಿಗಳೆಲ್ಲ ಈಗ ಹೇಳಿದ್ದಾರೆ, ಇವತ್ತು ಸಂಜೆ ಒಳಗನೆ ನಾವು ಯಾರು ಈ ಬದುಕು ಮಾಡಿದಾರೆ ಮುಸಲ್ಮಾನ್ ಗೂಂಡಾಗಳು ಅವ್ರು ಮೂರು ಜನನು ಅರೆಸ್ಟ್ ಮಾಡೇ ಮಾಡ್ತೀವಿ, ನಾವು ಮಾತು ಕೊಡ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಈಗ ತಾನೇ ಡಿ ವೈ ಎಸ್ ಪಿ ಅವ್ರುಗಳು ಹೇಳಿದ್ದಾರೆ, ಅಡಿಷನಲ್ ಎಸ್ ಪಿ ಅವರು. ಕಾರ್ಪೊರೇಷನ್ ಕಮಿಷನರ್ಗೆ ಫೋನ್ ಮಾಡಿ ಕೇಳಿದೆ ನಾನು, ನೀವು ಅನಾಥರಹಿತ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ ಏನು ಅಂತ. ಸರ್, ಇವತ್ತು ಭಾನುವಾರ, ನಾಳೆ ಖಂಡಿತ ಅದನ್ನು ಒಡೆದಾಕ್ತೀವಿ ಏನಂತ ಮಾತನ್ನು ಅವರು ಹೇಳಿದ್ದಾರೆ. ಇದನ್ನೆಲ್ಲವನ್ನು ಕೂಡ ರಾಜ್ಯ ಸರ್ಕಾರ ಗಮನಿಸಬೇಕು. ಯಾಕೆಂದರೆ ಹಿಂದೂಗಳು ಶಾಂತಿಯಿಂದ ಇರೋಂಥ ಈ ಸಂದರ್ಭದಲ್ಲಿ ಈ ರೀತಿ ಗಲಾಟೆ ಆದಾಗ, ಈ ರೀತಿ ನಮ್ಮ ದೇವರನ್ನ ಗಣಪತಿನ ಬೂಟ್ಕಾಲಲ್ಲಿ ಮುಸಲ್ಮಾನ್ ಜಾಡ್ಸ್ ಒದ್ದಾಗ ನಮಗೆಲ್ಲ ಏನು ಅನ್ನಿಸ್ಬೇಕು? ನಾವು ಶಾಂತಿಯಿಂದ ಇರಬೇಕಾ? ಯಾರು ಈ ರೀತಿ ಗೂಂಡಾಗಳು ದ್ವೇಷದ ರಾಜಕಾರಣ ಮಾಡ್ತಾರೆ, ದೇವ್ರಿಗೆ ಅಪಮಾನ ಮಾಡ್ತಾರೆ, ಅಂಥ ಧರ್ಮದವ್ರನ್ನ ಇಮ್ಮಿಡಿಯೇಟಾಗಿ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಅದನ್ನು ಬಿಟ್ಟು ಅವರು ಏನು ಬೇಕೋ ಅದನ್ನು ಮಾಡ್ತಾ ಹೋದರೆ, ನಿನ್ನೆ ಸಂಜೆ ಆಗಿರೋ ಕೆಲಸ ಈ ನಿಮಿಷಕ್ಕೆ ತನಕನೂ ಒಬ್ಬನೂ ಅರೆಸ್ಟ್ ಮಾಡಿಲ್ಲ. ಹಂಗಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬದುಕಿಲ್ವಾ?
ಸೂರಿ ಮತ್ತೆ ಹೋದಲ್ಲ.
ನಾನು ಅದಕ್ಕೋಸ್ಕರ ಹೇಳೋಕ್ಕೆ ಇಷ್ಟಪಡ್ತೇನೆ, ಪೊಲೀಸ್ ಡಿಪಾರ್ಟ್ಮೆಂಟು ತಕ್ಷಣ ಡಾಕ್ಟರ್ ಪರಮೇಶ್ವರ್ ಇಲ್ಲಿ ಬರಬೇಕು, ಏನು ನಡೀತಾ ಇದೆ ಇದನ್ನು ಗಮನಿಸಬೇಕು.
ಅಲ್ಲೇ ಅಲ್ಲೇ ಇರು, ಸಾಕು, ಕರೆಕ್ಟ್.
ಮೊನ್ನೆ ಮುಖ್ಯಮಂತ್ರಿಗಳು ಇಲ್ಲಿ ಬರಬೇಕು. ಇಲ್ಲಿ ಏನು ಭಾವನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗದವ್ರನ್ನ ನಾನು ಉದ್ಧಾರ ಮಾಡ್ತೀನಿ ಅಂತ ಹೇಳೋಂಥ ವ್ಯಕ್ತಿ ಪರಿಶಿಷ್ಟ ಜಾತಿಯವ್ರು ಕಟ್ಟಿರೋಂಥ ದೇವಸ್ಥಾನವನ್ನು, ಗಣಪತಿ ದೇವಸ್ಥಾನನ ಅವ್ರ ರೀತಿ ಬೂಟ್ಗಾಲಲ್ಲಿ ಒದ್ದಂಥ ಸಂದರ್ಭದಲ್ಲಿ ಪರಿಶಿಷ್ಟರಿಗೆ ಆ ದೇವರಿಗೆ ರಕ್ಷಣೆ ಕೊಡೋಂಥ ಸರ್ಕಾರನ ಇದು. ನಾನು ಅದಕ್ಕೋಸ್ಕರ ಹೇಳೋಕ್ಕೆ ಇಷ್ಟಪಡ್ತೇನೆ, ಮೊನ್ನೆ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇಲ್ಲಿ ಶಾಂತಿ ಕಾಪಾಡೋ ದಿಕ್ಕಿನಲ್ಲಿ ಬಂದು ಹೋದರೆ, ದ್ವೇಷದ ರಾಜಕಾರಣ ಮಾಡೋರಿಗೆ, ದ್ವೇಷದ ಭಾಷಣ ಮಾಡೋರಿಗೆ ನೀವು ಕ್ರಮ ತಗೋತೀನಿ ಅಂತಂದರು, ದ್ವೇಷದ ಚಟುವಟಿಕೆ ಮಾಡೋರಿಗೆ ಏನು ಕ್ರಮ ತಗೊಂಡಿದ್ದೀರಿ?
ಇಷ್ಟು ಸಮಯ ಆದರೂ ಕೂಡ ಒಬ್ಬನೂ ಅರೆಸ್ಟ್ ಮಾಡಿಲ್ಲಲ್ಲ. ಎಫ್ ಐ ಆರ್ ಹಾಕಿದ್ದೀನಿ ಅಂತ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ. ಎಫ್ ಐ ಆರ್ ಹಾಕಕ್ಕೆ ನೀವೇ ಹಾಕ್ಬೇಕಾ?
ಕುರ್ದಾಳು ಕುರ್ದಾಳು.
ಸಾಕ ಎಫ್ ಐ ಆರ್ ಹಾಕ್ಬಿಟ್ರೆ ಮುಗೀತಾ?
ಹಾಂ, ಅಷ್ಟೇ ಸಾಕು. ನಿಮ್ಮ ಮುಂದೆ ಬರ್ತಿದೆ ಹಂಗೆ.
ಏನು ಮುಂದಿನ ಕ್ರಮ? ಅದಕ್ಕೋಸ್ಕರ ಮುಂದಿನ ಕ್ರಮಕ್ಕೆ ತಕ್ಷಣ ಡಾಕ್ಟರ್ ಪರಮೇಶ್ವರ್ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಶಿವಮೊಗ್ಗಕ್ಕೆ ಬಂದು ಇಲ್ಲಿ ನೋಡಿ ಯಾರು ತಪ್ಪಿತಸ್ಥರಿರೋ ಅವ್ರ ಬಗ್ಗೆ ಉಗ್ರವಾದ ಕ್ರಮ ತಗೋಬೇಕು. ಆ ಬೂತ್ಕಾಲಲ್ಲಿ ಒದಿ ಒದೆಯಂತ ಬಗ್ಗೆ ಈ ತಾಯಿ ಹೆಸರಮ್ಮ ಜಯಮ್ಮ ಕೇಳಿದ್ರೆ, ಏಯ್ ನೀನು ಯಾವಳೆ, ತನ್ನ ಹೆಂಡತಿಗೂ ಹಿಂಗೆ ಹೇಳಲ್ಲ.
ಜಯಮ್ಮ. ಸೂರ್ಯ ಮತ್ತೆ ಹೋದಲ್ಲೇ.
ಆ ರೀತಿ ಏಕವಚನದಲ್ಲಿ ಅಪಮಾನ ಮಾಡಿದ್ದಾರೆ ಒಬ್ಬ ಹಿಂದೂ ಹೆಣ್ಮಗಳನ್ನ.
ಕುರ್ದಾಳು ಹೋಗೇ ಬಿಟ್ಟ ಮತ್ತೆ. ಮತ್ತೆ ಪೂರ್ ನವೀನ.
ಇದನ್ನೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇದನ್ನು ಗಮನಿಸಬೇಕು. ಎಸ್ ಪಿ ಅವರು, ಡಿ ಸಿ ಅವರು, ಕಾರ್ಪೊರೇಷನ್ ಕಮಿಷನರ್ ಅವರು ಇದನ್ನೆಲ್ಲ ಬಂದು ಬಂದು ನೋಡಿ ಸೂಕ್ತ ಕ್ರಮ ತಗೋಬೇಕು.
ಸೂರ್ಯ.
ಶಾಂತಿಯಿಂದ ನಾವಿದ್ದೇವೆ. ನಮ್ಮ ಶಾಂತಿನ ಬಹಳ ಹೊತ್ತು ನಾವು ಇಟ್ಕೊಳಕ್ಕಾಗಲ್ಲ, ತಾಳ್ಮೆಯಲ್ಲಿ ಬಹಳ ಹೊತ್ತು ಇಟ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಸೂಕ್ತ ಕ್ರಮ ತಕ್ಷಣ ಸರ್ಕಾರ ತಗೋಬೇಕು ಅನ್ನೋಂಥ ಒತ್ತಾಯ ಸಂದರ್ಭ ಮಾಡ್ತೇವೆ. ಎಲ್ಲೋ ಒಂದು ಕೂತ್ಕೊಂಡು ಒಂದು ಕಾನೂನು ಮಾಡಿ ಮಂಗಳೂರು ಒಂದು ಸ್ಕ್ವಾಡ್ ಮಾಡ್ತೀವಿ, ಶಿವಮೊಗ್ಗ ಒಂದು ಮಾಡ್ತೀವಿ, ಉಡುಪಿ ಒಂದು ಮಾಡ್ತೀವಿ ಅಂತಂತಂದ್ರೆ ಉಪಯೋಗ ಇಲ್ಲ. ಜ್ವಲಂತವಾಗಿ ಯಾರು ಮುಸಲ್ಮಾನ್ ಗೂಂಡಾಗಳು ಅನ್ಯಾಯ ಮಾಡಿದ್ದಾರೆ ಅವ್ರ ಬಗ್ಗೆ ಕ್ರಮ ತಗೊಂಡಾಗ ನಿಮ್ಮ ಸ್ಕ್ವಾಡಿಗೆ ಬೆಲೆ ಬರುತ್ತೆ. ಬರೀ ನಾವು ಯಾರು ಕೋಮು ದ್ವೇಷ ಹರಡಿಸ್ತಾರೋ ಅವ್ರ ಬಗ್ಗೆ ಕ್ರಮ ತಗೋತೀವಿ ಅಂತ ಅಂದ್ಕೊಂಡು ಯಾರ ಬಗ್ಗೆನೋ ಮನಸ್ಸಲ್ಲಿ ಇಟ್ಕೊಂಡು ಇನ್ಯಾರ ಬಗ್ಗೆನೋ ಕ್ರಮ ತಗೊಳ್ತಾ ಹೋದ್ರೆ ಇದು ಇದೇ ಆಗೋದು. ನೇರವಾಗಿ ಜ್ವಲಂತ ಉದಾಹರಣೆ. ಇದ್ರ ಬಗ್ಗೆ ನಾನು ಕಾ ಗಮನಿಸ್ತೀನಿ. ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಏನು ಮಾಡ್ತಾರೆ ಇದನ್ನು ಗಮನಿಸ್ತೀನಿ.